ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನವಾದ ಹೊಸಪೇಟೆಯು ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು ಅನೇಕ ರೀತಿಯ ಅಂಗಡಿಗಳು ಇಲ್ಲಿ ತಲೆ ಎತ್ತುತ್ತಿವೆ. ಅದೇ ರೀತಿಯಾಗಿ ಬಟ್ಟೆ ಅಂಗಡಿಗಳು ಸಹ ಬಹುಸಂಖ್ಯೆಯಲ್ಲಿ ತಲೆ ಎತ್ತುತ್ತಿದ್ದು, ಮೊನ್ನೆಯ ದಿನ ಶ್ರೀ ಸಂಗನಬಸವ ಮಹಾಸ್ವಾಮಿಗಳ ರಸ್ತೆ ಅಂದರೆ ಹಂಡ್ರೆಡ್ ಬೆಡ್ ಆಸ್ಪತ್ರೆಯ ರಸ್ತೆಯ ಹೊಂಡಾ ಶೋರೂಮ್ ಹತ್ತಿರದ ಬಟ್ಟೆ ಅಂಗಡಿಯಲ್ಲಿ ಈ ಘಟನೆ ನಡೆದಿದ್ದು, ಬಟ್ಟೆಯನ್ನು ಯಾವ ರೀತಿಯಾಗಿ ಕಳ್ಳತನ ಮಾಡುತ್ತಿದ್ದಾರೆ ಎಂಬುದು ತಮ್ಮ ಅಂಗಡಿಯ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಚಾಲಾಕಿ ಕಳ್ಳರು ಯಾವ ರೀತಿಯಾಗಿ ಗ್ರಾಹಕರ ರೀತಿಯ ಸೋಗಿನಲ್ಲಿ ಬಂದು ಬಟ್ಟೆಯನ್ನು ಕದಿಯುತ್ತಾರೆ ಎಂಬುದನ್ನು ಈಗ ನಮ್ಮ Nammora Suddiಯಲ್ಲಿ ನೋಡೋಣ ಬನ್ನಿ.
ಊರು ಬೆಳೆದಂತೆಲ್ಲ ಈ ರೀತಿಯ ಘಟನೆಗಳು ನಡೆಯುವುದು ಸಹಜ. ನೀವು ಎಚ್ಚೆತ್ತುಕೊಳ್ಳಿ. Nammora Suddi, ಹೊಸಪೇಟೆ, ವಿಜಯನಗರ ಜಿಲ್ಲೆ.